ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ನಮಸ್ಕಾರಗಳು. ನೀವೇನು ಹೋದ ತಿಂಗಳ ಹದಿನೆಂಟನೇ ತಾರೀಕು ಮೊರಾರ್ಜಿ ಪರೀಕ್ಷೆ ಬರೆದಿದ್ರಿ, ಅದರ ಒಂದು ತಾತ್ಕಾಲಿಕ ಉತ್ತರಗಳನ್ನ ಇಲಾಖೆ ಪ್ರಕಟಿಸಿತ್ತು. ಅದರಲ್ಲಿ ಐದು ತಪ್ಪುಗಳಾದ ಉತ್ತರಗಳನ್ನ ಇಲಾಖೆ ಪ್ರಕಟಣೆ ಮಾಡಿತ್ತು. ಸೊ ಸುಮಾರು ಜನ ಕೊಟ್ಟಂತ ಕೆಲವೊಂದು ಪ್ರೂಫ್ಸ್ ಆಗಿರ್ಬೋದು, ಕೆಲವೊಂದು ಆ ಏನದು ಇಮೇಲ್ಗಳಾಗಿರ್ಬೋದು, ಅದರ ಆಧಾರದ ಮೇಲೆ ಮತ್ತೆ ಇಲಾಖೆ ಆ ಎಲ್ಲ ಉತ್ತರಗಳನ್ನ ಪರಿಷ್ಕರಣೆ ಮಾಡಿ, ರಿವೈಸ್ ಮಾಡಿ ಮತ್ತೊಂದು ಪರಿಷ್ಕೃತ ಕೀ ಉತ್ತರಗಳನ್ನ ಬಿಟ್ಟಿದ್ದಾರೆ. ಯಾವ್ಯಾವ ವರ್ಷನ್ನಲ್ಲಿ ಯಾವ್ಯಾವ ಪ್ರಶ್ನೆ ಇತ್ತು, ಆ ಥರ ಒಂದು ತಪ್ಪಾಗಿ ಪ್ರಕಟವಾದಂಥ ಪ್ರಶ್ನೆ, ಅದರ ಒಂದು ಪರಿಷ್ಕೃತ ಕೀ ಉತ್ತರವನ್ನ ಬಿಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಕ್ವಶನ್ ಪೇಪರ್ ಯಾವುದು, ಇದು ಆ ಪ್ರಕಟಗೊಂಡ ತಾತ್ಕಾಲಿಕ ಕೀ ಉತ್ತರಗಳಾಗಿದ್ದು ಇವಾಗ ಹೊಸದಾಗಿ ರಿವೈಸ್ ಮಾಡಿದಂತ ಕೀ ಉತ್ತರಗಳಿವೆ. ಇದು A version, B version, C version, D version. A version ಅಲ್ಲಿ ಹತ್ತೊಂಬತ್ತನೇ ಕ್ವಶನ್ ಇದೆ. ಹತ್ತೊಂಬತ್ತನೇ ಕ್ವಶನ್ಗೆ ಬಿ ಅಂತ ಉತ್ತರ ಆಗತ್ತೆ ಇವಾಗ. ಬಿ ವರ್ಷನ್ ಅಲ್ಲಿ ಆರನೇ ಕ್ವಶನ್ಗೆ ಬಿ ಅಂತ ಸರಿಯಾದ ಉತ್ತರ. ಸಿ ವರ್ಷನ್ ಅಲ್ಲಿ ಹದಿನೇಳನೇ ಕ್ವಶನ್ಗೆ ಬಿ ಉತ್ತರ. ಡಿ ವರ್ಷನ್ ಅಲ್ಲಿ ನಾಲ್ಕನೆಯ ಪ್ರಶ್ನೆಗೆ ಬಿ ಉತ್ತರ. ಈ ತರ ಇದೆ. ಎ ವರ್ಷನ್ ಅಲ್ಲಿ ಎಪ್ಪತ್ತೈದು ಸರಿಯಾದ ಉತ್ತರ ಎ, ಎಪ್ಪತ್ತೇಳು ಬಿ, ಅರವತ್ತಾರು ಎ, ಎಂಬತ್ತೆರಡು ಡಿ. ಅದೇ ತರ ಬಿ ವರ್ಷನ್ ಅಲ್ಲಿ ಅರವತ್ಮೂರನೇದು ಎ, ಅರವತ್ತೈದನೇದು ಬಿ, ಎಪ್ಪತ್ನಾಲ್ಕು ಎ, ಎಂಬತ್ತೇಳು ಡಿ. ಅದೇ ತರ ಸೊ ಡಿ ಕೂಡ ಇದೆ. ನಾಲ್ಕನೇದಕ್ಕೆ ಬಿ ಹಾಕ್ಬೇಕು, ಅರವತ್ತೈದಕ್ಕೆ ಎ ಹಾಕ್ರಿ, ಅರವತ್ತೇಳಕ್ಕೆ ಬಿ ಹಾಕ್ರಿ, ಅರವತ್ತೆಂಟಕ್ಕೆ ಎ ಹಾಕ್ರಿ, ಎಂಬತ್ತೈದಕ್ಕೆ ಡಿ ಹಾಕ್ರಿ. ಇದು ಇಷ್ಟು ಐದು ಪ್ರಶ್ನೆಗಳಿಗೆ ಉತ್ತರಗಳು ತಪ್ಪಾಗಿ ಪ್ರಕಟಗೊಂಡಿದ್ವು. ಅವುಗಳನ್ನ ಸರಿಯಾಗಿ ಮತ್ತೆ ಪ್ರಕಟಣೆ ಮಾಡಿದರೆ ಇದನ್ನ ನೀವು ಚೆಕ್ ಮಾಡಿಕೊಂಡು ನಿಮ್ಮ ಉತ್ತರಗಳು, ನಿಮ್ಮ ಒಂದು ಅಂಕಗಳು ಎಷ್ಟು ಆಗತ್ತೆ ಅಂತ ಇವಾಗ ನಿಮಗೆ ಕನ್ಫರ್ಮ್ ಆಗತ್ತೆ. ಇನ್ನೇನು ಕೀ ಆನ್ಸರ್ ಬಂದಾಯ್ತು, ಸ್ವಲ್ಪ ದಿನದಲ್ಲೇ ಇನ್ನೊಂದು ಎಂಟತ್ತು ದಿವಸ ದಿವಸದ ಒಳಗಡೆನೆ ನಿಮ್ಮ ಒಂದು ಮೆರಿಟ್ ಲಿಸ್ಟ್ ಬರುತ್ತೆ. ಇನ್ನೇನ್ any time it can come. ಒಂದು ವಾರದೊಳಗೆ ಹೆಚ್ಚು ಕಡಿಮೆ ಎಂಟತ್ತು ದಿನ ಇದ್ರೊಳಗೇನೆ ನಿಮ್ಮ ಒಂದು ಮೆರಿಟ್ ಲಿಸ್ಟ್ ಬರುತ್ತೆ. ಮೆರಿಟ್ ಲಿಸ್ಟ್ ಅಲ್ಲಿ ಯಾರ್ಯಾರು ಎಷ್ಟು ಅಂಕ ಪಡೆದಿದ್ದಾರೆ, ಯಾರ ರ್ಯಾಂಕ್ ಎಷ್ಟು, ಸ್ಟೇಟ್ ರ್ಯಾಂಕ್ ಎಷ್ಟೆಷ್ಟು, ಅದೆಲ್ಲ ಪ್ರಕಟಣೆ ಆಗತ್ತೆ ಇನ್ನೊಂದು ವಾರದಲ್ಲಿ. ಸೊ ಅದನ್ನ ಕಾದು ನೋಡುವ. Thank you.